ಮಹಿಳೆಯೊಬ್ರು ಯಾವುದೇ ಧರ್ಮಕ್ಕೆ ಸೇರಿರಬಹುದು ಅಥವಾ ಯಾವುದೇ ನಂಬಿಕೆಯನ್ನು ಅನುಸರಿಸ್ತಾ ಇರಬಹುದು, ಆದ್ರೆ ಅವ್ರ ಮೇಲೆ ಘೋರ ಅಪರಾಧ ನಡೆಸಿದವರಿಗೆ ಕ್ಷಮಾಪಣೆ ನೀಡೋದಿಕ್ಕೆ ಸಾಧ್ಯನಾ? ಇದು Bilkis Bano ಸಾಮೂಹಿಕ ಅತ್ಯಾಚಾರ ಪ್ರಕರಣದ ಅಪರಾಧಿಗಳನ್ನ ಬಿಡುಗಡೆಗೊಳಿಸಿದ Gujarat ಸರ್ಕಾರದ ಆದೇಶ ರದ್ದುಗೊಳಿಸಿದಂತಹ Supreme Court ಪೀಠ ಎತ್ತಿದಂತಹ ಗಂಭೀರ ಪ್ರಶ್ನೆ. ಈ ದೇಶದ ಆತ್ಮಸಾಕ್ಷಿಯನ್ನೇ ಕಲಕಿದಂತಹ Gujarat ಸರ್ಕಾರದ ಆದೇಶ ರದ್ದಾಗಿದೆ ಮತ್ತು Bilkis Bano ಅವರ ನಿರಂತರ ಹೋರಾಟಕ್ಕೆ ಕಡೆಗೂ ನ್ಯಾಯ ಸಂದಿದೆ. Bilkis Bano ಪ್ರಕರಣದಲ್ಲಿ Supreme Court ಸೋಮವಾರ ನೀಡಿರುವಂತಹ ತೀರ್ಪಿಗೆ ಎಷ್ಟೊಂದು ಮಹತ್ವ ಇದೆ ಅನ್ನೋದನ್ನ ಈ ದೃಷ್ಟಿಯಿಂದ ನೋಡಬೇಕಾಗಿದೆ. ಅದು Gujarat ಸರ್ಕಾರ ಹಾಗೂ ಅದರ ನಿರ್ಣಯಕ್ಕೆ ಮೊಹರು ಒತ್ತಿದ ಕೇಂದ್ರ ಸರ್ಕಾರದ ಬಗ್ಗೆ ಈ ದೇಶಕ್ಕೆ ನೀಡಿರುವಂತಹ ಸಂದೇಶ ಏನು? ಈ ಐತಿಹಾಸಿಕ ತೀರ್ಪು ನೀಡಿದಂತಹ ಕನ್ನಡತಿಯ ನೇತೃತ್ವದ ನ್ಯಾಯಪೀಠ ಈ ದೇಶದ ಜನರಿಗೆ ಹೇಳಿರೋದೇನು? ಬಿಲ್ಕಿಸ್ ಪ್ರಕರಣದಲ್ಲಿ Gujarat ಹಾಗೂ ಕೇಂದ್ರ ಸರ್ಕಾರಗಳು ನಡೆದುಕೊಂಡ ಬಗ್ಗೆ ಮೋದಿ ಅವರ ವರ್ಚಸ್ಸಿಗೆ, ಅವರಿಗಿರುವಂತಹ ಜನಪ್ರಿಯತೆಗೆ, ಜನರ ಅವ್ರ ಮೇಲಿಟ್ಟಿರುವಂತಹ ನಂಬಿಕೆಗೆ, ಶ್ರೀರಾಮನ ದೇಶಕ್ಕೆ ಒಂದಿಷ್ಟಾದ್ರೂ ತಕ್ಕುದಾಗಿತ್ತ? ಈಗಲಾದ್ರೂ ಜನ ಎಚ್ಚೆತ್ತುಕೊಳ್ತಾರ? ಯಾಕೆ ಹೀಗೆ ಕಾನೂನನ್ನ, ನೈತಿಕತೆಯನ್ನ, ಸಭ್ಯತೆಯನ್ನ ಎಲ್ಲವನ್ನ ಕಾಲಡಿ ಹೊಸಕ್ಕೆ ಹಾಕಿ ರೇಪಿಸ್ಟ್ಗಳನ್ನ ಬಿಡುಗಡೆ ಮಾಡಿದ್ರಿ ಅಂತ ಆಳುವವರನ್ನ ಕೇಳ್ತಾರ? ಅಥವಾ ಈಗಲೂ ಆಳುವವರದೇ ಗುಣಗಾನ ಮಾಡ್ತಾ ಅವರ ಅಂಧ ಹಿಂಬಾಲಕರಾಗೇ ಉಳಿದು ಬಿಡ್ತಾರ? ನಾರಿ ಶಕ್ತಿ ಬಗ್ಗೆ ದೊಡ್ಡ ದೊಡ್ಡ ಭಾಷಣ ಬಿಗಿತಾ ಅವರ ಕಣ್ಣೀರಿಗೂ ಕಾರಣವಾಗ್ತಾ ಇರುವವರು ಮರ್ಯಾದಾ ಪುರುಷೋತ್ತಮ ರಾಮನ ಹೆಸರಿನಲ್ಲಿ ರಾಜಕೀಯ ಮಾಡುವವರು. ಚುನಾವಣೆ ಸಮೀಪಿಸ್ತಾ ಇರುವಾಗ ರಾಮ ಮಂದಿರ ಪ್ರತಿಷ್ಠಾಪನೆ ಮಾಡೋದಿಕ್ಕೆ ತಯಾರಾಗ್ತಾ ಇರುವಂತಹ ಹೊತ್ತಲ್ಲಿ ಈ ಮಹತ್ವದ ತೀರ್ಪು ಬಂದಿದೆ. ಆರೋಪಿಗಳ ಬಿಡುಗಡೆಯಲ್ಲಿ ಕಾನೂನು ಪ್ರಕ್ರಿಯೆ ಅನುಸರಿಸಿಲ್ಲ ಅಂತ ಸುಪ್ರೀಂ ಕೋರ್ಟ್ನ ತೀರ್ಪು ಸ್ಪಷ್ಟವಾಗಿ ಹೇಳಿದೆ. Gujarat ಸರ್ಕಾರ ಕಾನೂನು ಉಲ್ಲಂಘಿಸಿ ಆದೇಶವನ್ನು ಹೊರಡಿಸಿದ್ದು ಅಪರಾಧಿಗಳನ್ನ ಚುನಾವಣೆಗೆ ಮುನ್ನ ಬಿಡುಗಡೆ ಮಾಡುವಂತಹ ಆತುರ ತೋರಿದ್ದು ಬಯಲಾಗಿದೆ. ಮತ್ ಯಾಕೆ ಅಂಥ ಆತುರ ಇತ್ತು? ಯಾಕೆ ಅಪರಾಧಿಗಳ ಪರ ಅಷ್ಟೊಂದು ಮುತುವರ್ಜಿಯನ್ನ ವಹಿಸಿ ಬಿಡುಗಡೆ ಆದೇಶ ಮಾಡಬೇಕಿತ್ತು ಅನ್ನುವಂಥ ಪ್ರಶ್ನೆ ಎದ್ದಿದೆ. ಇನ್ನು ಇಲ್ಲಿ ಗಮನಿಸಬೇಕಿರುವಂತಹ ಸಂಗತಿ ಅಂದ್ರೆ, Gujarat ಸರ್ಕಾರದ ಈ ಆದೇಶವನ್ನ ಕೇಂದ್ರ ಸರ್ಕಾರ ಅನುಮೋದಿಸಿತ್ತು ಅನ್ನೋದು. ಇದು ರಾಮನ ಘನತೆಯ ಭಾರತವೋ, ಸಾಂವಿಧಾನಿಕ ಘನತೆಯ ಭಾರತವೋ, ಅಥವಾ ಎಲ್ಲ ಘನತೆಯನ್ನ ಕಾಲಡಿ ಹಾಕಿರುವಂತಹ ಮೋದಿಯವರ ಘನತೆಯ ಭಾರತವೋ? ಇಂತಹದೊಂದು ಗಂಭೀರ ಪ್ರಶ್ನೆಯನ್ನ ಈ ದೇಶದ ಜನತೆ ಈಗ ಎತ್ತಲೇಬೇಕಾಗಿದೆ. ಇಲ್ಲಿ ದೊಡ್ಡ ಸಮಾಧಾನ ಏನಂತಂದ್ರೆ, ಈ ದೇಶದ ನ್ಯಾಯ ವ್ಯವಸ್ಥೆ ಎಂಥದ್ದೇ ಬಿಕ್ಕಟ್ಟಿನ ನಡುವೆಯೂ ಸತ್ಯದ ಪರವಾಗಿದೆ, ಪರವಾಗಿಯೇ ಇರುತ್ತೆ ಅನ್ನೋದು ಮತ್ತೊಮ್ಮೆ ಸಾಬೀತಾಗಿದೆ. ಹಾಗಾಗಿಯೇ ಈಗ Bilkis Bano ಪ್ರಕರಣದಲ್ಲಿ ಬಿಡುಗಡೆಗೊಂಡು ರಾಜಾರೋಷವಾಗಿ ಓಡಾಡ್ಕೊಂಡಿದ್ದಂಥ, ಮಾನ ಸಮ್ಮಾನಗಳನ್ನು ಅನುಭವಿಸ್ತಿದ್ದಂಥ ಸಂಸ್ಕಾರಿ ಬ್ರಾಹ್ಮಣ ಅಪರಾಧಿಗಳು ಮತ್ತೆ ಜೈಲಿಗೆ ಹೋಗೋದು ಸಾಧ್ಯ ಆಗಿದೆ. ಇನ್ನೆರಡು ವಾರಗಳೊಳಗೆ ಅಪರಾಧಿಗಳು ಜೈಲಿಗೆ ಮರಳುವಂತೆ ಕೋರ್ಟ್ ಆದೇಶ ನೀಡಿದೆ.
ಅವರು ಕ್ಷಮೆಗೆ ಅರ್ಹರಾದವರಲ್ಲ ಅಂತ ನ್ಯಾಯಾಲಯ ಸ್ಪಷ್ಟ ಮಾತುಗಳಲ್ಲಿ ಹೇಳಿದೆ. ಎರಡ್ ಸಾವಿರದ ಎರಡರಲ್ಲಿ ಈ ಘೋರ ಘಟನೆ ನಡೆದಾಗ Bilkis Bano ಇಪ್ಪತ್ತೊಂದು ವರ್ಷದವರಾಗಿದ್ರು. ಜೊತೆಗೆ ಐದು ತಿಂಗಳ ಗರ್ಭಿಣಿಯಾಗಿದ್ರು. ಆ ವರ್ಷ ಫೆಬ್ರವರಿಯಲ್ಲಿ ಗೋಧ್ರಾ ರೈಲು ಅಗ್ನಿ ದುರಂತದ ನಂತರ ಭುಗಿಲೆದ್ದಿದ್ದಂತಹ ಕೋಮು ಗಲಭೆಯಲ್ಲಿ Bilkis Bano ಮೇಲೆ ಸಾಮೂಹಿಕ ಅತ್ಯಾಚಾರ ನಡೆದಿತ್ತು. ಆಕೆಯ ಮೂರು ವರ್ಷದ ಮಗಳ ಸಹಿತ ಕುಟುಂಬದ ಏಳು ಜನರನ್ನ ಹತ್ಯೆ ಮಾಡಲಾಗಿತ್ತು. ಇದರಲ್ಲಿ ಭಾಗಿಯಾಗಿದ್ದಂಥ ಹನ್ನೊಂದು ಜನರಿಗೆ ಜೀವಾವಧಿ ಶಿಕ್ಷೆಯಾಗಿತ್ತು. ಆದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರ ಆಗಸ್ಟ್ ಹದಿನೈದರಂದು Gujarat ಸರ್ಕಾರ ಆ ಹನ್ನೊಂದು ಜನರನ್ನ ಬಿಡುಗಡೆಗೊಳಿಸಿ ಆದೇಶವನ್ನ ನೀಡಿತು. ಜೈಲಿನಿಂದ ಬಿಡುಗಡೆಯಾದ ಆ ಅಪರಾಧಿಗಳನ್ನ ಬಿಜೆಪಿಯವರು ಹಾರ ಹಾಕಿ ಸ್ವಾಗತಿಸಿದ್ರು ಮತ್ತು ಸಿಹಿ ಹಂಚಿ ಸಂಭ್ರಮಿಸಿದ್ರು. ಅವರೆಲ್ಲ ಬ್ರಾಹ್ಮಣರು, ಅವರು ಒಳ್ಳೆಯ ಸಂಸ್ಕಾರದವರು ಅಂತ ಅಪರಾಧ ಸಾಬೀತಾದ ರೇಪಿಸ್ಟ್ಗಳ ಬಗ್ಗೆ ಅವತ್ತು ಗೋಧ್ರಾದ ಬಿಜೆಪಿ ಶಾಸಕ ಹಾಗೂ ರೇಪಿಸ್ಟ್ಗಳನ್ನ ಬಿಡುಗಡೆಗೊಳಿಸಿದಂತಹ ಸಮಿತಿಯ ಸದಸ್ಯ ಸಿ ಕೆ ರಾವುಜಿ ಹೇಳಿದ್ರು. ದೇಶದ ಆತ್ಮಸಾಕ್ಷಿ ಅನ್ನೋದು ಅವತ್ತು ಸತ್ತು ಹೋದಷ್ಟೇ ಚಡ್ಪಡಿಸಿತ್ತು. ಕಳಕಳಿ ಇದ್ದಂಥ ಮನಸ್ಸುಗಳು ಕನಲಿದ್ವು. ಆದ್ರೆ ಬಿಜೆಪಿಯವರಿಗೆ ಮಾತ್ರ ಅದು ಸಂಭ್ರಮಿಸುವಂತಹ ಸಂಗತಿಯಾಗಿತ್ತು. ಯಾಕಂದ್ರೆ ಅಪರಾಧಿಗಳ ಪರ ನಿಂತವರು, ಅವರನ್ನ ಬಿಡುಗಡೆಗೊಳಿಸುವಂತಹ ಮುತುವರ್ಜಿ ವಹಿಸಿದವರು, ಅವರು ಬಿಡುಗಡೆಯಾಗುವಂತೆ ನೋಡ್ಕೊಂಡಿದ್ದವರು, ಹಾರ ಹಾಕಿ ಬರಮಾಡಿಕೊಂಡಿದ್ದವರು, ಅದೇ ಅಪರಾಧಿಗಳೊಂದಿಗೆ ವೇದಿಕೆಯನ್ನು ಹಂಚಿಕೊಂಡಿದ್ದವರು ಎಲ್ಲರೂ ಅವರೇ ಆಗಿದ್ರು. Bilkis Bano ಸುಮ್ಮನಾಗ್ಲಿಲ್ಲ, ನ್ಯಾಯಕ್ಕಾಗಿ ದಿಟ್ಟ ಹೋರಾಟಕ್ಕೆ ನಿಂತರು. ಈ ಹಾದಿಯಲ್ಲಿ ಅವರು ಬಹಳ ಸಲ ಹತಾಶೆಗೂ ಕೂಡ ಒಳಗಾಗುವಂತಹ ಸಂದರ್ಭಗಳು ಕಂಡವು. ಕಡೆಗೂ ಒಂದು ಕಾಲು ವರ್ಷಕ್ಕೂ ಹೆಚ್ಚು ಸಮಯದ ಬಳಿಕ ಅವರ ಹೋರಾಟಕ್ಕೆ ಜಯ ಸಿಕ್ಕಿದೆ. ಸಂತ್ರಸ್ತೆಯ ಹಕ್ಕುಗಳು ಮುಖ್ಯ, ಮಹಿಳೆ ಗೌರವಕ್ಕೆ ಅರ್ಹಳು. ಮಹಿಳೆಯರ ವಿರುದ್ಧ ನಡೆಸಲಾಗುವಂತಹ ಬರ್ಬರ ಅಪರಾಧಗಳಲ್ಲಿ ಅಪರಾಧಿಗಳ ಶಿಕ್ಷೆ ಕಡಿತಗೊಳಿಸಲು ಸಾಧ್ಯವೇ ಅಂತ ಕನ್ನಡತಿ ನ್ಯಾಯಮೂರ್ತಿ ಬಿ ವಿ ನಾಗರತ್ನ ಮತ್ತು ನ್ಯಾಯಮೂರ್ತಿ ಉಜ್ವಲ್ ಭುಯಾನ್ ಅವರಿದ್ದಂಥ Supreme Court ದ್ವಿಸದಸ್ಯ ಪೀಠ ಪ್ರಶ್ನೆ ಮಾಡಿದೆ. ಜೀವಾವಧಿ ಶಿಕ್ಷೆಗೆ ಒಳಗಾಗಿದ್ದಂಥ ಅಪರಾಧಿಗಳ ಶಿಕ್ಷೆಯನ್ನ ಕಡಿತ ಮಾಡಿ ಅವರನ್ನ ಜೈಲಿಂದ ಬಿಡುಗಡೆ ಮಾಡುವಂತ ಹಕ್ಕು Gujarat ಸರ್ಕಾರಕ್ಕೆ ಇರಲೇ ಇಲ್ಲ ಅಂತ ಕೋರ್ಟ್ ಹೇಳಿದೆ. Bilkis Bano ಪ್ರಕರಣವನ್ನ ಮುಕ್ತ ಮತ್ತು ನ್ಯಾಯಯುತ ವಿಚಾರಣೆ ದೃಷ್ಟಿಯಿಂದ ಎರಡ್ ಸಾವಿರದ ನಾಲ್ಕರಲ್ಲಿ Gujarat ನಿಂದ ಮುಂಬೈಗೆ ವರ್ಗಾಯಿಸಲಾಗಿತ್ತು. ಹೀಗಿರುವಾಗ Gujarat ಸರ್ಕಾರ ಅಂತಹದೊಂದು ಆದೇಶವನ್ನ ನೀಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ Supreme Court ಹೇಳಿದೆ. ಈ ವಿಚಾರದಲ್ಲಿ ನ್ಯಾಯಾಲಯಕ್ಕೆ ವಂಚಿಸಲಾಗಿದೆ ಅನ್ನೋದನ್ನ Supreme Court ಇಲ್ಲಿ ಗಮನಿಸಿದೆ. ಸಾವಿರದ ಒಂಬೈನೂರ ತೊಂಬತ್ತೆರಡರ ಶಿಕ್ಷೆ ಕಡಿತ ನೀತಿ ಅನುಸಾರ Gujarat ಸರ್ಕಾರ ಅಪರಾಧಿಗಳನ್ನ ಬಿಡುಗಡೆಗೊಳಿಸಿತ್ತು. ಆದ್ರೆ ಈ ಕಾನೂನಿನ ಸ್ಥಾನದಲ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಜಾರಿಗೊಳಿಸಲಾದಂತಹ ಕಾನೂನಿನ ಪ್ರಕಾರ ದೊಡ್ಡ ಶಿಕ್ಷೆ ಎದುರಿಸುವಂತಹ ಪ್ರಕರಣಗಳಲ್ಲಿ ಶಿಕ್ಷೆ ಕಡಿತಗೊಳಿಸೋದನ್ನ ನಿಷೇಧ ಮಾಡಲಾಗಿದೆ. ಸಾವಿರದ ಒಂಬೈನೂರ ತೊಂಬತ್ತೆರಡರ ನೀತಿಯ ಪ್ರಕಾರ ಕ್ಷಮಾದಾನ ನಿರ್ಧರಿಸಲು Gujarat ಸರ್ಕಾರಕ್ಕೆ ನಿರ್ದೇಶಿಸಿದ ಎರಡ್ ಸಾವಿರದ ಇಪ್ಪತ್ತೆರಡು ಮೇ ಹದಿಮೂರರ Supreme Court ಆದೇಶವನ್ನ ಸತ್ಯಗಳನ್ನ ಮರೆಮಾಚುವ ಮೂಲಕ ಪಡೆಯಲಾಗಿದೆ ಅಂತ ಪೀಠ ಹೇಳಿದೆ. Supreme Court ಅನ್ನೇ ವಂಚಿಸಿ ತಮಗೆ ಬೇಕಾದ ಹಾಗೆ ಆದೇಶ ಪಡೆದಿದ್ರು ಅಂತಂದ್ರೆ ಅದೆಷ್ಟು ದೊಡ್ಡ ಮೋಸ ಇದು. ಅಂತ ಅದೆಷ್ಟು ಮೋಸ ಈ ದೇಶದಲ್ಲಿ ಜನರಿಗಾಗಿದೆ. ಅದರ ಅರಿವು ಯಾರಿಗಾದ್ರೂ ಇದೆಯಾ?
ಎರಡ್ ಸಾವಿರದ ಇಪ್ಪತ್ತೆರಡರ ಆಗಸ್ಟ್ ಹದಿನೈದರಂದು Gujarat ಸರ್ಕಾರ Bilkis Bano ಪ್ರಕರಣದಲ್ಲಿ ಭಾಗಿಯಾಗಿದ್ದಂತಹ ಹನ್ನೊಂದು ಅಪರಾಧಿಗಳನ್ನ ಬಿಡುಗಡೆ ಮಾಡಿದಾಗ ದೇಶಾದ್ಯಂತ ಭಾರೀ ಆಕ್ರೋಶ ವ್ಯಕ್ತ ಆಗಿತ್ತು. ಆದ್ರೆ ಈ ನಿರ್ಲಜ್ಜ ಸರ್ಕಾರ ಅಪರಾಧಿಗಳು ಹದಿನಾಲ್ಕು ವರ್ಷ ಮತ್ತು ಅದಕ್ಕಿಂತ ಹೆಚ್ಚು ಕಾಲ ಜೈಲಿನಲ್ಲಿ ಪೂರ್ಣಗೊಳಿಸಿರೋದ್ರಿಂದ, ಜೊತೆಗೆ ಅವರ ನಡವಳಿಕೆ ಉತ್ತಮವಾಗಿರೋದು ಕಂಡು ಬಂದಿದ್ರಿಂದ ಬಿಡುಗಡೆಯ ನಿರ್ಧಾರವನ್ನ ಕೈಗೊಳ್ಳಲಾಯಿತು ಅಂತ ಸಮರ್ಥನೆ ಮಾಡಿಕೊಂಡಿತ್ತು. ಸರ್ಕಾರದ ನಿರ್ಧಾರವನ್ನ ಪ್ರಶ್ನಿಸಿ ಸಂತ್ರಸ್ತೆ Bilkis Bano ಸುಪ್ರೀಂ ಕೋರ್ಟ್ನಲ್ಲಿ ಹೋರಾಟವನ್ನ ಆರಂಭಿಸಿದ್ರು. ಸಿಪಿಎಂ ನಾಯಕಿ ಸುಭಾಷಿಣಿ ಅಲಿ, ಪತ್ರಕರ್ತೆ ರೇವತಿ ಲಾಲ್, ಲಕ್ನೋ ವಿವಿ ಮಾಜಿ ಕುಲಪತಿ ರೂಪ್ರೇಖಾ ವರ್ಮಾ ಸೇರಿ ಹಲವರು ಸರ್ಕಾರದ ಈ ನಿರ್ಧಾರವನ್ನ ಪ್ರಶ್ನಿಸಿ ಕೋರ್ಟ್ನಲ್ಲಿ ಪಿಐಎಲ್ ಸಲ್ಲಿಸಿದ್ರು. ಅವರೆಲ್ಲರ ಕಳಕಳಿಗೆ Supreme Court ತೀರ್ಪಿನಿಂದ ಜಯ ದೊರೆತಂತಾಗಿದೆ. ಅಪರಾಧಿಗಳಾದ ಜಸ್ವಂತ್ ನಾಯ್, ಗೋವಿಂದ್ ನಾಯ್, ಶೈಲೇಶ್ ಭಟ್, ರಾಧೇಶ್ಯಾಮ್ ಶಾ, ಬಿಪಿನ್ ಚಂದ್ರ ಜೋಶಿ, ಕೇಸರ್ಭಾಯ್ ವೋಹಾನಿಯಾ, ಪ್ರದೀಪ್ ಮೋರ್ಧಿಯಾ, ಬಕಾಭಾಯ್ ವೋಹಾನಿಯಾ, ರಾಜುಭಾಯ್ ಸೋನಿ, ಮಿತೇಶ್ ಭಟ್ ಮತ್ತು ರಮೇಶ್ ಚಂದನ ಪರವಾಗಿ ಬಿಜೆಪಿ ದಂಡೇ ನಿಂತು ಬಿಟ್ಟಿತ್ತು. ಆ ಬಳಿಕ ಅಪರಾಧಿಗಳು ಬಿಜೆಪಿ ಸಂಸದ ಮತ್ತು ಶಾಸಕರೊಂದಿಗೆ ವೇದಿಕೆಯನ್ನು ಹಂಚಿಕೊಂಡಿದ್ದು ಕೂಡ ಸುದ್ದಿಯಾಗಿತ್ತು. ಅಪರಾಧಿಗಳಲ್ಲಿ ಒಬ್ಬನಾದ ರಾಧೇಶ್ಯಾಮ್ ಶಾ ವಕೀಲಿ ವೃತ್ತಿಯನ್ನ ಪ್ರಾರಂಭಿಸಿದ್ದ, ಅದನ್ನ Supreme Court ಗಮನಕ್ಕೆ ತರಲಾಗಿತ್ತು. ಹೀಗೆ ಮರ್ಯಾದಾ ಪುರುಷೋತ್ತಮನ ಹೆಸರಲ್ಲಿ ರಾಜಕಾರಣ ಮಾಡ್ತಾ ಜನರನ್ನ ಮರಳು ಮಾಡ್ತಾ ಇರುವವರು ಅಂದು ಅತ್ಯಾಚಾರಿಗಳ ಬೆನ್ನಿಗೆ ನಿಂತಿದ್ರು. ಆದ್ರೆ ಮಹಿಳೆಯರಿಗೆ ನೆರವಾಗುವುದಕ್ಕಾಗಿ ದೇವರು ತನ್ನನ್ನ ಆರಿಸಿದ್ದಾನೆ ಅಂತ ಹೇಳೋ ಮೋದಿ ಮಾತನಾಡ್ಲೇ ಇಲ್ಲ. ಬಿಜೆಪಿ ನಾಯಕಿ ಸ್ಮೃತಿ ಇರಾನಿ ಆ ಹನ್ನೊಂದು ಮಂದಿ ಅತ್ಯಾಚಾರ ಅಪರಾಧಿಗಳು ಬಿಡುಗಡೆಯಾದಾಗ ಮಾತಾಡ್ಲಿಲ್ಲ. ಮಹಿಳೆಯರ ರಕ್ಷಣೆ ಹೆಸರನ್ನ ಹೇಳ್ತಾ ಪೋಸ್ಟರ್ಗಳಿಗೆ ಮಾತ್ರನೇ ಮಹಿಳಾ ರಕ್ಷಣೆಯನ್ನ ಸೀಮಿತವಾಗಿ ಇಟ್ಟಿರುವವರ ಬಂಡವಾಳ ಏನು ಅನ್ನೋದು ಈಗಲಾದ್ರೂ ದೇಶದ ಜನರಿಗೆ ಅರ್ಥವಾಗತ್ತಾ? ಆಜಾದಿ ಕಾ ಅಮೃತ್ ಮಹೋತ್ಸವದ ಬಗ್ಗೆ ಭಾರೀ ಭಾರಿ ಮಾತನಾಡುವಂಥ ಪ್ರಧಾನಿ ಅತ್ಯಾಚಾರ ಅಪರಾಧಿಗಳನ್ನ ಸನ್ನಡತೆ ಆಧಾರದ ಮೇಲೆ ಅವರದೇ ತವರು ರಾಜ್ಯ Gujarat ಇನ ಅವರದೇ ಪಕ್ಷದ ಸರ್ಕಾರದ ಅದೇ ಅಮೃತ ಕಾಲದಲ್ಲಿ ಬಿಡುಗಡೆ ಮಾಡಿದ್ದನ್ನ, ಕೇಂದ್ರದ ಅವರದೇ ಸರ್ಕಾರ ಅದಕ್ಕೆ ಸಮ್ಮತಿ ಕೊಟ್ಟಿದ್ದನ್ನ ಕುರಿತು ಮಾತನಾಡಲೇಬೇಕಲ್ವೇ? ಯಾಕೆ ಅದರ ಬಗ್ಗೆ ಮೌನ? ಜನರೆದುರಿನ ಭಾಷಣಗಳಲ್ಲಿ, ಮನ್ ಕಿ ಬಾತ್ನಲ್ಲಿ ಹೊಸ ಹೊಸ ಶಬ್ದಗಳನ್ನ ಪೋಣಿಸಿ ಮಾತನಾಡೋದೇ ಒಂದು, ರಾಜಕೀಯವೇ ಮತ್ತೊಂದಲ್ವಾ? ಇದೆಂಥ ಸೋಗ್ಲಾಡಿತನ ಇವ್ರದು. Supreme Court ಐತಿಹಾಸಿಕ ತೀರ್ಪಿನ ಬಗ್ಗೆ ಪ್ರತಿಕ್ರಿಯಿಸಿರುವ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ, ಅಪರಾಧಿಗಳನ್ನ ಯಾರು ರಕ್ಷಿಸಿದ್ದಾರೆ ಅನ್ನೋದನ್ನ ಈ ತೀರ್ಪು ತೋರಿಸಿದೆ ಅಂತ ಹೇಳಿದ್ದಾರೆ. ಚುನಾವಣಾ ಲಾಭಕ್ಕಾಗಿ ನ್ಯಾಯದ ಕೊಲೆಗೈಯೋದು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಮಾರಕ. Bilkis Bano ಅವರ ದಣಿವರೆಯದ ಪ್ರಯತ್ನ ದುರಹಂಕಾರಿ ಬಿಜೆಪಿ ಸರ್ಕಾರದ ವಿರುದ್ಧದ ನ್ಯಾಯದ ಗೆಲುವಾಗಿದೆ ಅಂತ ರಾಹುಲ್ ಎಕ್ಸ್ನಲ್ಲಿ ಬರೆದುಕೊಂಡಿದ್ದಾರೆ. ನಿಜವಾಗ್ಲೂ ಒಂದು ದೊಡ್ಡ ಹೋರಾಟವನ್ನ Bilkis Bano ಅವರು ನಡೆಸಿದ್ದಾರೆ ಮತ್ತು ನ್ಯಾಯಕ್ಕಾಗಿ ನಿಲ್ಲಲೇಬೇಕಿರುವಂತಹ ಜರೂರತ್ತನ್ನ ಈ ಮೂಲಕ ಅವರು ಪ್ರತಿಪಾದಿಸಿದ್ದಾರೆ. ನ್ಯಾಯ ಕಡೆಗೂ ಕೈ ಹಿಡಿದಿದೆ ಅನ್ನೋದೇ ಈ ದೇಶದ ಪಾಲಿಗೆ ಈಗ ದೊರೆತಿರುವಂತಹ ಬಹುದೊಡ್ಡ ಭರವಸೆ. ಇದರ ನಡುವೆ ಸುಪ್ರೀಂ ಕೋರ್ಟ್ನ ಈ ತೀರ್ಪು ಅವತ್ತು ಅಂಥದೊಂದು ದುಷ್ಟ ಉದ್ದೇಶದ ಆದೇಶವನ್ನ ಕೊಟ್ಟಿದ್ದಂಥ Gujarat ಸರ್ಕಾರಕ್ಕೂ ಅದನ್ನು ಸಮ್ಮತಿಸಿದಂಥ ಕೇಂದ್ರ ಸರ್ಕಾರಕ್ಕೂ ದೊಡ್ಡ ಏಟು.
ಆದ್ರೆ ಅದರಿಂದಾದ ಆಘಾತವನ್ನ ಮರೆಮಾಚುವಂತೆ ಈ ಮಡಿಲ ಮೀಡಿಯಾ ರಾಮ ಮಂದಿರ ಪ್ರತಿಷ್ಠಾಪನೆ ತಯಾರಿಯನ್ನೇ ದೊಡ್ಡದಾಗಿ ಪ್ರಸಾರ ಮಾಡ್ತಾ ಜನರನ್ನ ಅದೇ ಗುಂಗಿನಲ್ಲಿ ಮುಳುಗುವಂತೆ ಮಾಡೋದಿಕ್ಕೆ ಸಿಕ್ಕಾಪಟ್ಟೆ ಶ್ರಮ ವಹಿಸ್ತಾ ಇದೆ. ಮಾಧ್ಯಮ ಅನ್ನುವಂಥ ಹೆಸರಲ್ಲಿ ಇಷ್ಟೊಂದು ಲಜ್ಜೆಗೇಡಿ ನಡೆ ಎಷ್ಟು ಭಂಡತನದಾಗಿದೆಯೋ ಬಿಜೆಪಿಯ ಭಂಡ ನಡೆ ಕೂಡ ಅಷ್ಟೇ ಲಜ್ಜೆಗೇಡಿಯಾಗಿದೆ. ಆದ್ರೆ ಸತ್ಯದ ಪ್ರಖರತೆಯಲ್ಲಿ ಇವರ ಬಣ್ಣ ಮಾತ್ರ ಬಯಲಾಗುತ್ತಲೇ ಇದೆ. ಈಗಲೂ ಹಾಗೆ ಬಣ್ಣ ಬಯಲಾಗಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.